ಮಾನ್ಯ ಅಧ್ಯಕ್ಷರೇ,
ಪರ್ಯಾಯ ಮತ್ತು ಸಭೆ
ಅನುಮತಿ ಕೊಟ್ಟ ಮೇಲೆ
ಮಾನ್ಯ
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ.
ಬಿಲ್ ಇಲ್ಲ ಆಗೋಗಿದೆ. ಮಾನ್ಯ ಅಧ್ಯಕ್ಷರೇ,
ಚರ್ಚೆ ಮಾಡಿ. ಇದಲ್ಲ. ಇಪ್ಪತ್ತು ಸಾಲಿನ ಕರ್ನಾಟಕ ಬಾಡಿಗೆ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು.
ಬಿಲ್ಗಳು ಕೊಟ್ಟಿಲ್ಲ ಮಾನ್ಯ ಅಧ್ಯಕ್ಷರೇ. ಮಾನ್ಯ ಅಧ್ಯಕ್ಷರೇ, ಬಿಲ್ಗಳೇ ಕೊಟ್ಟಿಲ್ಲ,
ಪ್ರಸ್ತಾವದ ವಿರೋಧವಾಗಿರಲ್ಲ ಎಂದು ಸೂಚಿಸಬೇಕು.
ಬಿಲ್ಲೇ ಕೊಟ್ಟಿಲ್ಲ.
ಪ್ರಸ್ತಾವ ಹೌದೆನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅನುಮೋದನೆ ದೊರಕಿದೆ. ಸಚಿವರು ವಿವರಣೆ ಕೊಡುವುದು.
ಮಾನ್ಯ ಸಭಾಧ್ಯಕ್ಷರೇ, ಬಹಳ ಸರಳ ವಿಧೇಯಕ. ಈ ಬಾಡಿಗೆ ವಿಧೇಯಕ ಏನಿದೆ ಇದು ಬಹಳ ದೇಶದ ಹಳೇ ಕಾನೂನು, ಬಹುತೇಕ ರಾಜ್ಯಗಳಲ್ಲಿ ಹೋಲಿಕೆ ಇರ್ತಕ್ಕಂಥ ಕಾನೂನು ಇದು. ಹಿಂದೆ ಕೇಂದ್ರ ಸರ್ಕಾರ ಮಾದರಿ ವಿಧೇಯಕವನ್ನು ಮಾಡಿ ಆವತ್ತು ಎಲ್ಲ ರಾಜ್ಯಗಳಲ್ಲೂ ಕೂಡ ಇದನ್ನು ಅಳವಡಿಸ್ಕೊಂಡಿದ್ದೇವೆ. ಅದರಲ್ಲಿ ಈಗ ತಿದ್ದುಪಡಿ ಏನು ತಂದಿದ್ದೇವೆ ಅಂದರೆ, ಈ ಮೂಲ ವಿಧೇಯಕದಲ್ಲಿ ಉಲ್ಲಂಘನೆ ಆದರೆ ಜೈಲು ಸಜೆ ಇರ್ತಾ ಇತ್ತು. ಈಗ ಇಂತಹ ಸಣ್ಣ ಪುಟ್ಟ ಅಪರಾಧಗಳಿಗೆ ಜೈಲು ಶಿಕ್ಷೆ ವಿಧಿಸುವಂತಹದ್ದು ಸೂಕ್ತ ಅಲ್ಲ ಅಂತೇಳಿ ಈ ಡಿಕ್ರಿಮಿನಲೈಸೇಷನ್ ಆಫ್ ಮೈನರ್ ಅಫೆನ್ಸಸ್ ಅಂತ ಒಂದು ಪ್ರಯತ್ನ ದೇಶದಲ್ಲಿ ನಡೀತಾ ಇದೆ. ಈ ತಿದ್ದುಪಡಿಗಳನ್ನು ಕೇಂದ್ರ ಸರ್ಕಾರದವರು ಡ್ರಾಫ್ಟ್ ಮಾಡಿ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ನಾವು ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನ ಈ ತಿದ್ದುಪಡಿ ವಿಧೇಯಕದ ಮುಖಾಂತರ ಮಾಡ್ತಾ ಇದ್ದೇವೆ. ಪೆನಲ್ಟಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಆದರೆ ಜೈಲು ಮುಖದ ಜೈಲುಗೆ ಹೋಗ್ತಕ್ಕಂತಹ ಅಂಶಗಳನ್ನು ತೆಗೆದು ಹಾಕುವಂತಹದ್ದು ಡಿಕ್ರಿಮಿನಲೈಸೇಷನ್ ಅಷ್ಟೇ ಈ ವಿಧೇಯಕದ ಸಾರಾಂಶ.
ಓಕೆ.
ಏನು ವಿಧೇಯಕ ತಂದಿದ್ದೀರಾ ಅದನ್ನ ಸ್ವಾಗತಿಸ್ತೀನಿ. ಇದು ಮಾಡಬೇಕಾದದ್ದು. ಆದರೆ ಒಂದೇ, ನಾನು ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿನಲ್ಲಿ ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದಾಗ ರೆಂಟ್ ಕಂಟ್ರೋಲ್ ಆ್ಯಕ್ಟು ಭಾಳ ಸ್ಟ್ರಾಂಗ್ ಆಗಿತ್ತು. ಹೆಚ್ ಆರ್ ಸಿ ಕೋರ್ಟ್ಗಳೇ ಇತ್ತು, ಹೌಸ್ ರೆಂಟ್ ಕೋರ್ಟ್ಗಳೇ ಇತ್ತು. ಫಸ್ಟು ನಾವು ಸ್ಮಾಲ್ ಕಾಸಸ್ ಕೋರ್ಟ್ಗೆ, ಎಚ್ ಆರ್ ಸಿ ಕೋರ್ಟ್ಗಳಿಗೆ ಜಾಸ್ತಿ ಹೋಗ್ತಾ ಇದ್ದಿದ್ದು. ಇವತ್ತು ಪರಿಸ್ಥಿತಿ ಹೇಗಾಗಿದೆ ಅಂದರೆ Rent Control Act has lost its relevance. ಯಾವ ಬಾಡಿಗೆದಾರನಿಗೂ ಕೂಡ ರಕ್ಷಣೆ ಅನ್ನೋದು ಇಲ್ಲ ಇವತ್ತು. ಆ ವಿಧಿಸ್ತಾ ಇರೋ ರೆಂಟ್ಗಳು, ಏರಿಸ್ತಾ ಇರೋ ರೆಂಟ್ಗಳು ಯಾವುದಕ್ಕೂ ಕಡಿವಾಣ ಕಡಿವಾಣ ಇಲ್ಲ. ನಿಜವಾಗ್ಲೂ ಕೂಡ middle and lower middle class ಕುಟುಂಬಗಳೇನಿದೆ ಇವತ್ತು ನರಳುತ್ತಾ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ಸರ್ಕಾರ ಯಾವ ರೀತಿ ಅವ್ರಿಗೆ ಪ್ರೊಟೆಕ್ಷನ್ ಕೊಡೋದು ಆ ಸಣ್ಣ ಬಾಡಿಗೆದಾರರಿಗೆ? ಸಣ್ಣ ಸರ್ ಸಂಬಳದಲ್ಲಿ ಅವ್ರು ಬಾಡಿಗೆ ಕಟ್ಟೋದೇ ಆಗೋಗ್ಬಿಡ್ತಾ ಇದೆ. ಇನ್ನ ಆ ಮಕ್ಕಳದು ಎಜುಕೇಶನ್ನು, ಹೆಲ್ತು, ಮನೆ ಸಾಮಾನು ಅರ್ಥನೇ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಈ ಸಂದರ್ಭದಲ್ಲಿ ಆ ಬಾಡಿಗೆದಾರರಿಗೂ ಕೂಡ ರಕ್ಷಣೆ ಕೊಡೋಕೆ ಏನಾದ್ರು ಒಂದು ಯೋಚನೆ ಮಾಡೋಕ್ಕೆ ಸರ್ಕಾರ ಕ್ರಮ ತಗೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಹೇಳಿರುವಂತಹದ್ದು ಸರಿ ಇದೆ. ಆದರೆ ಇವೆಲ್ಲ ವಿಧೇಯಕಗಳು ಮೂಲ ವಿಧೇಯಕಗಳು ಬಂದಾಗ ಅರವತ್ತನೇ ದಶಕ ಎಪ್ಪತ್ತನೇ ದಶಕದಲ್ಲಿ ಆಗ ಒಂದು ರೀತಿ ಸ್ಟೇಟ್ ಕಂಟ್ರೋಲ್ಡ್ ಎಕಾನಮಿಯಲ್ಲಿ ನಾವಿದ್ವಿ. ಸ್ಟೇಟ್ ಲೆಡ್ ಡೆವಲಪ್ಮೆಂಟ್ ಇತ್ತು ಆಗ. ಹಾಗಾಗಿನೇ ನಾವು ಅರ್ಬನ್ ಲ್ಯಾಂಡ್ ಸೀಲಿಂಗ್ ಆ್ಯಕ್ಟ್ ತೊಗೊಂಡು ಬಂದ್ವಿ, ಬೇರೆ ಲ್ಯಾಂಡ್ ಸೀಲಿಂಗ್ ಆ್ಯಕ್ಟ್ ತೊಗೊಂಡು ಬಂದಿದ್ದು, ರೆಂಟ್ ಕಂಟ್ರೋಲ್ ಆ್ಯಕ್ಟು, ಇವೆಲ್ಲವೂ ಕೂಡ ಆ ಒಂದು when we were under the state led development model. ಆದರೆ ಈಗ ಕಳೆದ ಮೂವತ್ತೈದು ನಲವತ್ತು ವರ್ಷದಿಂದ ನಾವು ಮಾರುಕಟ್ಟೆ ಆಧಾರಿತ ವ್ಯವಸ್ಥೆಗೆ ಶಿಫ್ಟ್ ಆಗಿದ್ದೇವೆ, ಮಾರ್ಕೆಟ್ ಲೆಡ್ ಡೆವಲಪ್ಮೆಂಟ್ಗೆ. ಅಲ್ಲಿ ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಆಟೋಮ್ಯಾಟಿಕಲಿ ಕೆಲಸ ಮಾಡುತ್ತೆ ಅನ್ನುವುದು ಒಂದು ಥಿಯರಿ, ಅದರ ಕಡೆಗೆ ಹೋಗಿದ್ದೇವೆ. ಹಾಗಂತೇಳಿ ಅವ್ರು ಹೇಳುವಂತಹದ್ದು ಇವತ್ತು ಅವಶ್ಯಕತೆ ಇಲ್ಲ ಅಂತಲ್ಲ, ಖಂಡಿತ ಅವಶ್ಯಕತೆ ಇದೆ. ಇವತ್ತಿಗೂ ಕೂಡ ಸಣ್ಣ ಪುಟ್ಟ ಬಾಡಿಗೆದಾರರಿಗೆ ಶೋಷಣೆ ಆಗ್ತಾ ಇದೆ, ಅವರಿಗೂ ಕೂಡ ರಕ್ಷಣೆ ಇರಬೇಕು ಅನ್ನುವಂಥದ್ದು ಬಹುಶಃ ಈ ಕಾನೂನಲ್ಲಿ ಅವಕಾಶ ಇದೆ.
ಈಗ
ಆದರೆ ನಾವು ಈ ಕಾನೂನನ್ನು ಅನುಸರಣೆ ಮಾರೋದು ಮಾಡುವುದನ್ನು ಮರ್ತು ಬಿಟ್ಟಿದ್ದೇವೆ.
ಓಕೆ,
ಎಲ್ಲರೂ ಒಗ್ಗಟ್ಟಾಗಿ ಒಟ್ಟು ಸೇರಿ we have given up on the main substance of the original bill. But ಅದನ್ನು ಸ್ವಲ್ಪ ರಿಯಾಕ್ಟಿವೇಟ್ ಮಾಡಿದರೆ ಬಹುಶಃ ತಾವು ಹೇಳ್ದಂಗೆ ಸ್ವಲ್ಪ ನಾವು ಭಾಗಶಃ ರಿಲೀಫ್ ಕೊಡಲಿಕ್ಕೆ ಅವಕಾಶ ಇದೆ. ಆ ಅಂಶಗಳನ್ನು ಸ್ವಲ್ಪ ಅವೇರ್ನೆಸ್ಸು ಮಾಡಬೇಕು ಜನಕ್ಕೆ, ಇಂಪ್ಲಿಮೆಂಟು ಮಾಡಬೇಕು, ಅದ್ರ ಕಡೆಗೆ ಸರ್ಕಾರ ಗಮನ ಕೊಡುತ್ತೆ.
ನಲವತ್ತು ವರ್ಷದ ಹಿಂದೆ ಈಗ ಮಾರ್ಕೆಟ್ driven or market demand driven ಅಂತ ಒಂದು ಹೇಳ್ತಾರೆ.
ಬಿಲ್ ಬಗ್ಗೆ ಚರ್ಚೆ ಆಗಲಿ.
At the same time, no state government, either the central government or the state government, no government can lose the sight of the welfare of the weaker section.
Correct correct agreed agreed agreed.
ಆ ವೀಕರ್ ಸೆಕ್ಷನ್ ಅವರ ದೌರ್ಬಲ್ಯ, ಅವರ ಆರ್ಥಿಕ ಏನು ಶಕ್ತಿಹೀನತೆ ಏನಿದೆ ಅದನ್ನ ನಾವು ಗಮನದಲ್ಲಿಟ್ಕೊಂಡು state should lead from the front to safeguard their welfare.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಂತ್ರಿಗಳು ಈ ಕಾನೂನಿನ ಉದ್ದೇಶ ಹೇಳಿದರು. ನಮಗೆ ಕಾನೂನಿನ ಉದ್ದೇಶ ತಿಳಿತು, ಇದನ್ನು ನಾವು welcome ಮಾಡ್ತೇವೆ. ಆದರೆ ಈ ಕಾನೂನನ್ನು ಓದಬೇಕಂತಂದ್ರೆ ಯಾರಿಗೂ ತಿಳಿಯಲ್ಲ. ಇದ್ರ ಬಗ್ಗೆ ಹಿಂದೆ ಕೂಡ ಚರ್ಚೆ ಆಗಿದೆ.
ಆಯ್ತು
ಅಲ್ಲ, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನನಗನ್ಸಿದ ಮಟ್ಟಿಗೆ ಒಂದು ನಿಮಿಷ ಅಲ್ಲ ಅಲ್ಲ ಹಿಂಗೆ ಒಂದು ನಿಮಿಷ ನಾವು ಹೇಳೋದ್ರ ಕೇಳಿ.
ಆಯ್ತು ಹೇಳಿದ್ರಲ್ಲ.
ಅಲ್ಲೇ ನಿಮ್ಮ ಕಾನೂನು ಇಲಾಖೆಯಲ್ಲಿ ಒಬ್ಬರೇ ಇದನ್ನು ಡ್ರಾಫ್ಟ್ ಮಾಡ್ತಿದ್ದಾರಂತ ನಾ ಕೇಳಿದ್ದೇನೆ. ಆ ಮಾರಾಯನ ಕನ್ನಡ ಯಾರಿಗೂ ತಿಳಿಯಲ್ಲ. ಈಗ ನಮ್ಮ Siddaramaiah ನವ್ರಿಗೂ ಕೂಡ ತಿಳಿಯಲ್ಲ. ಹಾ, ಹಾಗಾಗಿ ಈ ಕನ್ನಡ ದಯಮಾಡಿ ಯಾರು ಡ್ರಾಫ್ಟ್ ಮಾಡ್ತಾರ ಅವ್ರನ್ನ ಬದಲಾವಣೆ ಬದಲಾವಣೆ ಮಾಡ್ರಿ. ಈ ಕನ್ನಡದ ಕಾನೂನನ್ನು ಓದಿ ಯಾರಿಗೂ ಈ ಕಾನೂನು ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ಅಲ್ಲಿ ಯಾರು ಇದನ್ನು ಬರೀತಾರ ಅದನ್ನು ಚೇಂಜ್ ಮಾಡ್ರಿ. ಸರಳ ಕನ್ನಡದಲ್ಲಿ ಕಾನೂನುಗಳನ್ನು ತೆಗೆದುಕೊಂಡು ಬರ್ರಿ.
ಅದು ಬೆಲ್ಲದವರೇ, ಅದು ಗೂಗಲ್ ಗೂಗಲ್ ಕನ್ನಡ ಗೂಗಲ್ ಕನ್ನಡ ಆದ್ರಿಂದ ಸ್ವಲ್ಪ ತೊಂದರೆ ಆಗಿದೆ.
ಓಕೆ, ಶೇ ರಾಯರೆಡ್ಡಿ ಅವರೇ,
ಅದು ಸರಿ ಇದೆ, ಸರಿ ಮಾಡೋಣ.
ನಿಜ ಮಾನ್ಯ ಅಧ್ಯಕ್ಷರು ಅವ್ರು
ರಾಯರೆಡ್ಡಿ ಅವರೇ,
ಅಂದ್ರೆ ಮ- ಕ- ಸರ್ಕಾರ ಗೂಗಲ್ ಯೂಸ್ ಮಾಡಿ ಕಾನೂನು ಮಾಡ್ತೇವೆ ಅಂತ ಹೇಳ್ತೀರಾ ನೀವು?
ನೀವು ನೀವು ಯಾಕೆ ಚರ್ಚೆ ಮಾಡ್ತೀರಿ? ಬಿಲ್ ಬಗ್ಗೆ ಚರ್ಚೆ ಬಿಟ್ಟು ಗೂಗಲ್
ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳೋದು ನಿಜ. ಈ ವಿಧೇಯಕದ ಭಾಷೆ ಇದೆಯಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಅಷ್ಟು ಸಲೀಸಾಗಿ ಮಾನ್ಯ Siddaramaiah ನವರು ಅಂಥವರಿಗೆ ಕೆಲವರಿಗೆ ಸಾಧ್ಯ ಬಿಟ್ರೆ ಸಾಮಾನ್ಯ ಜನಗಳಿಗೆ ವಿಧೇಯಕದ ಭಾಷೆ ಅರ್ಥ ಮಾಡ್ಕೊಳ್ಳಿಕ್ಕೆ ಬಹಳ ಕಷ್ಟ. ಇದನ್ನ ನೀವು ನಿಜವಾಗಿ ಅರ್ಥ ಮಾಡ್ಕೋಬೇಕಂದ್ರೆ ನಾವು ಈ ವಿಧೇಯಕದಲ್ಲಿ ನಿಮ್ಗೆ ಎರಡನೇ ಪಾರ್ಟ್ ಕೊಟ್ಟಿರ್ತೇವೆ, ಅದರಲ್ಲಿ extract from the original act ಕೊಡ್ತೇವೆ. ಆ ಒರಿಜಿನಲ್ ಆಕ್ಟ್ ಓದಿ ಆ ಯಾವ ಸೆಕ್ಷನ್ ಅಲ್ಲಿ ಅಮೆಂಡ್ ಮಾಡ್ತಾ ಇದೀವಿ ಅಂತ ಓದಿದಾಗ ಮಾತ್ರ ಅರ್ಥ ಆಗುತ್ತೆ ನಮ್ಗೆ, ಇಲ್ಲ ಅಂದ್ರೆ ಅದು ಅರ್ಥ ಆಗೋದಿಲ್ಲ. ಅಂಡ್ ಭಾಷೆನೂ ಕೂಡ ಇದು ಕಾನೂನು ಭಾಷೆ ಆಗಿರೋದ್ರಿಂದ ಬಹಳ ಕಷ್ಟ ಅರ್ಥ ಮಾಡ್ಕೊಳ್ಳೋದು. ಇದಕ್ಕೆ ಏನ್ ಸೊಲ್ಯೂಷನ್ ಅಂತ ವಿಚಾರ ಮಾಡ್ತೇವೆ.
ಕೃಷ್ಣ ಅವರೇ, ಅದು ಅಷ್ಟೇ ಅಲ್ಲ.
ಅವ್ರನ್ನ ಬದಲಾವಣೆ ಮಾಡಿ, ಅದನ್ನ ಯಾರು ಡ್ರಾಫ್ಟ್ ಮಾಡ್ತಿದ್ದಾರೆ ಒಬ್ಬರನ್ನ ಬದಲಾವಣೆ ಮಾಡಿ
ಇಲ್ಲ ಇಲ್ಲ ಅಲ್ಲ ಅಲ್ಲ ಅದು
ಓಕೆ.
ಸಾಮಾನ್ಯರು
ಸೊಲ್ಯೂಷನ್ ಬಹುಶಃ ಆಗ್ಲಿಕ್ಕಿಲ್ಲ. ಬಟ್ ನೀವ್ ಹೇಳ್ತಾ ಇರೋದು ಸಾಮಾನ್ಯ ಈವನ್
ಈಗ ಸಚಿವರೇ,
ಪ್ರಯತ್ನ
ಶಾಸಕರಿಗೆ ಅರ್ಥ ಆಗ್ಬೇಕು ಅಂದ್ರೂ ಕೂಡ ಈ ಮಾದರಿಯಲ್ಲಿ
ಯಾ ಈಗ
ಪ್ರಯತ್ನ ಮಾಡಿ ನೋಡಿ, ಅವ್ರನ್ನ ಬದಲಾವಣೆ ಮಾಡಿ ಪ್ರಯತ್ನ ಮಾಡಿ ನೋಡಿ.
ಕೊಟ್ರೆ ಆಗೋದಿಲ್ಲ. ಪಾಯಿಂಟ್ ನೋಟೆಡ್, ಪಾಯಿಂಟ್ ನೋಟೆಡ್.
ಬೆಲ್ಲ
ಈಗ ತಮ್ಮ ಪಾಯಿಂಟ್ಗೆ
ಆ ಒಂದೇ ಒಂದು ಅಲ್ಲ ಒಂದು I will add I will add sir, ನಾನು ಕೂಡ ಸಂಸದೀಯ ವ್ಯವಹಾರಗಳ ಸಚಿವ ಕೆಲಸ ಮಾಡಿದ್ದೀನಿ. ಅವತ್ತಿಂದ ನಾನು ಅಬ್ಸರ್ವ್ ಮಾಡ್ತಾ ಇರೋದು ಅಂದ್ರೆ, ಈ ಬಿಲ್ಗಳನ್ನ ಇಂಗ್ಲಿಷಲ್ಲಿ ಫಸ್ಟ್ ಮಾಡ್ತಾರೆ.
ಹೌದು.
ಅದು that has been the tradition or legacy as ಅದು. ಅದಾದ್ಮೇಲೆ ಕನ್ನಡ ಟ್ರಾನ್ಸ್ಲೇಷನ್ ಮಾಡ್ತಾರೆ. ಆ ಕನ್ನಡ ಟ್ರಾನ್ಸ್ಲೇಷನ್ ಮಾಡುವಾಗ ಈ ಒಂದು ಸಮಸ್ಯೆ ಇರೋದು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನ, ಸರ್ಕಾರನ ನಾನು ಮನವಿ ಮಾಡ್ಕೊಳ್ಳೋದು ಬಹಳ ಮುಂಚೆಯಿಂದ ನನ್ನ ಮನಸ್ಸಲ್ಲಿ ಇದಿದೆ. ಈ ಬಿಲ್ಲನ್ನ ಸದನಕ್ಕೆ ತರಕ್ಕಿಂತ ಮುಂಚೆ you please allow it in the public domain. ಯಾಕೆ ಅಂತಂದ್ರೆ ಸದನದ ಎಷ್ಟೇ ಶಾಸಕರು, ನಾವು ಜನಪ್ರತಿನಿಧಿಗಳವರು, ನಾವು ಈ ಲೀಗಲೀಸಲ್ಲಿ we are not experts. So ಈ ಸ್ಟೇಕ್ ಹೋಲ್ಡರ್ಸ್ ಯಾರಿದ್ದಾರೆ ಅವರಿಂದ ನಮಗೊಂದಷ್ಟು ಮಾಹಿತಿ ಬರ್ತದೆ, ಇದರದ್ದು ಸಾಧಕ ಬಾಧಕ, ಇದರಿಂದ ಏನ್ ತೊಂದರೆ ಅನ್ನೋದು ಬರ್ತದೆ. So I think it is the need of the hour. Bill ಒಂದ್ಸಲ ಬಂದ ತಕ್ಷಣ, ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆದ ತಕ್ಷಣ ಒಂದು ಪಬ್ಲಿಕ್ ಡೊಮೈನ್ ಅಲ್ಲಿ ಬಿಟ್ಟು ಪಬ್ಲಿಕ್ ಅಲ್ಲಿ ಚರ್ಚೆ ಆಗಿ ಅದರ ಆಧಾರದ ಮೇಲೆ ನಾವಿಲ್ಲಿ ಚರ್ಚೆ ಮಾಡೋದು ಅನುಕೂಲ ಆಗುತ್ತೆ ಅಂತ ನನ್ನ ಪ್ರಾಮಾಣಿಕವಾದ ಅನಿಸಿಕೆ.
ಓಕೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.